ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ಮನೆಗೊಂದು ಮರ ಊರಿಗೊಂದು ವನ ಎಂಬಂತೆ ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ಎಲ್ಲೆಡೆ ಸಸಿಗಳನ್ನು ನೆಡುವ ಮೂಲಕ ಸಂಭ್ರಮದಿಂದ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಅದೇ ತೆರನಾಗಿ ಇವತ್ತಿನ ದಿನ ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಹೆಸ್ಕಾಂ ಅಧಿಕಾರಿ ಜೈನ್ ಅವರ ಸಮ್ಮುಖದಲ್ಲಿ ಶ್ರೀಗಂಧದ ಮರ ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರವಿ ಪಾಟೀಲ್ ಅವರು ಮಾತನಾಡಿ, ಎಲ್ಲೆಡೆ ಗಿಡ ಮರಗಳನ್ನು ಬೆಳೆಸುವುದರಿಂದ ಹೆಚ್ಚಿನ ಮಳೆಯಾಗುವುದು, ಸಮೃದ್ಧವಾದ ಬೆಳೆ ಬರುವುದು. ಆದ ಕಾರಣ ಕೇವಲ ಪರಿಸರ ದಿನಾಚರಣೆಯ ದಿನದಂದು ಮಾತ್ರ ಸಸಿಗಳನ್ನು ನೆಟ್ಟು ಪರಿಸರ ದಿನಾಚರಣೆ ಆಚರಿಸುವ ಬದಲು ನಿತ್ಯ ಪರಿಸರ ದಿನಾಚರಣೆ ಎಂದುಕೊಂಡು ಸಸಿಗಳನ್ನು ನೆಟ್ಟು ಹೆಚ್ಚು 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 ಗಿಡ ಮರಗಳನ್ನು ಬೆಳೆಸೋಣ ಎಂದು ತಿಳಿಸಿದರು. ನಂತರ ಹೆಸ್ಕಾಂ ಅಧಿಕಾರಿ ಜೈನ್ ಅವರು ಮಾತನಾಡಿ, ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ಅಧ್ಯಕ್ಷರ ಜೊತೆ ಸೇರಿ ದಿನಾಚರಣೆಯನ್ನು ಆಚರಿಸಿದ್ದು ಅತ್ಯಂತ ಸಂತೋಷ ತಂದಿದ್ದು, ಎಲ್ಲೆಡೆ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಿ ದೇಶವನ್ನು ಸಮೃದ್ಧಗೊಳಿಸೋಣ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹೆಸ್ಕಾಂ ಅಧಿಕಾರಿಗಳು, ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು, ಹೆಸ್ಕಾಂ ಸಿಬ್ಬಂದಿಗಳು, ರೈತರು ಉಪಸ್ಥಿತರಿದ್ದರು.
ದೇಶದಲ್ಲಿ ಏನು ನಮ್ಮ ಇವತ್ತು ಪರಿಸರ ದಿನಾಚರಣೆ ಐತಲ್ಲ, ಇದನ್ನು ನಾವು ಯಾಕಂದ್ರೆ ಅರಣ್ಯ ಬೆಳೆಸಿ ಹಸಿರು ಉಳಿಸೋದು. ಯಾಕಂದ್ರೆ ಈಗ ಅರಣ್ಯ ಇದ್ದಷ್ಟು ನಮಗೆ ಮಳೆ ಬೆಳೆ ಸಂಪೂರ್ಣ ಆಗುತ್ತೆ. ಈ ಗಿಡಗಳು ನಾಶ ಮಾಡೋದ್ರಿಂತ ನಮಗೆ ಮಳೆ ಗಿಳಿ ನಮ್ಗೆ ಸರಿಯಾದ ರೀತಿ ಒಳಗೆ ಆಗ್ತಾಯಿಲ್ಲ. ಮೊದಲು ನಮ್ಮ ಹಿರಿಯರು ಹೇಳ್ತಿದ್ರು, ಕರೆಕ್ಟ್ ಬಾವಿ ನೀರು ಹಳ್ಳಗಳು ತುಂಬಿದ ಮೇಲೆ ರೀ ಮಳೆ ಬಂದಾಗಿಬಿಡ್ತಿತ್ತು. ಹಿಂಗೆ ಈಗಿಲ್ಲ. ಈಗ ನೋಡಿರಿ, ಮೊನ್ನೆ ಈ ಕಡೆ ನಿನ್ನೆ ಮಳೆ ಚಾಲು ಆಗೈತಿ, ಇಲ್ಲಿ ಬಿಸಿಲೈತಿ. ಇಲ್ಲೇ ಈಗ ಬಿತ್ತಿದಾರೆ, ಇಲ್ಲಿ ಈಗ ಮಳೆ ಬೇಕಾಗ್ತೈತಿ, ಇಲ್ಲಿ ಒಣಗ್ತೈತಿ, ನಾವು ಮತ್ತೆ ಅದು ಮುರಿದು ಬಿತ್ತಬೇಕು. ಹಾಂ, ದಯವಿಟ್ಟು ಇಡೀ ನಮ್ಮ ದೇಶದ ಎಲ್ಲ ಪ್ರಜೆಗಳು ಮತ್ತು ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಪ್ರತಿಯೊಂದು ನಾವು ಪರಿಸರ ಒಂದು ಇವತ್ತು ದಿನಾಚರಣೆ ಇವತ್ತೈತಿ, ಇವತ್ತು ಗಿಡ ನೆಡುವ ಮುಖಾಂತರ ನಾವು ದೇಶದಲ್ಲಿ ಹೆಚ್ಚಿನ ಒಂದು ಅರಣ್ಯ ಮತ್ತು ಪರಿಸರ ನಾವು ಹೆಚ್ಚು ಬೆಳೆಸಿದ್ದಾದ್ರೆ, ನಾವು ಇದನ್ನು ಮಾಡಿದ್ದಾದ್ರೆ ನಮಗೆ ಸಂಪೂರ್ಣ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತೈತೆ ಅಂತೇಳಿ ಇವತ್ತಿನ ದಿವಸ ನಾನು ತಮಗೆ ವಿನಂತಿ ಮಾಡ್ಕೊಂಡು ಹೇಳಿ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನೇಗಿಲ ಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷರು.
ಇವತ್ತು ಹೆಸ್ಕಾಂ ಕಚೇರಿಯಲ್ಲಿ ನೇಗಿಲ ಯೋಗಿ ರೈತ ಸಂಘದ ವತಿಯಿಂದ ಪರಿಸರ ದಿನಾಚರಣೆ ಆಚರಿಸುವುದು ಅತಿಶಯ ಹರ್ಷವನ್ನು ತಂದುಕೊಟ್ಟಿದೆ. ಇದೇ ರೀತಿ ಎಲ್ಲ ಸಂಘಟನೆ ಹಾಗೂ ನಮ್ಮ ಎಲ್ಲ ಗ್ರಾಹಕರು, ಅಧಿಕಾರಿ ವರ್ಗದವರು ನಾವು ಪ್ರತಿ ವರ್ಷ ಪ್ರತಿಯೊಬ್ಬರು ಗಿಡ ನೆಡುವ ಸಂಕಲ್ಪ ಮಾಡಿದರೆ ನಾವು ನಮ್ಮದು ಏನು ಪರಿಸರ ಅದೇ, ಪರಿಸರ ಉಳಿಸ್ಕೊಳ್ಳಿಕ್ಕೆ ಹಾಗೂ ಒಂದು ಅರಣ್ಯ ಪ್ರದೇಶ ಹಾಗೂ ನಮಗೆ ಏನು ಒಂದು ಒಳ್ಳೆ ವಾತಾವರಣ ಬೇಕಾದ್ರೆ ಸಿಗ್ತದ ಅಂತಂದು ಈ ಸಂದರ್ಭದಾಗ ನಾನು ಹೇಳಬಯಸ್ತೇನೆ.